Hi friends, welcome back to Manjula's lifestyle vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಿಮಗೆ ಯಾವುದೇ ರೀತಿಯ ಅಡುಗೆ ರೆಸಿಪಿನ ತೋರಿಸ್ತಾ ಇಲ್ಲ, ಬದಲಿಗೆ ಇಲ್ಲಿ ನಾನು ಆರ್ಟಿಫಿಷಿಯಲ್ ಇಯರಿಂಗ್ಸ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಒಂದೇ ಥರ ಪ್ಯಾಟ್ರನ್ ಇರೋವಂಥ ಮೂರು ಕಲರ್ ಇಯರಿಂಗ್ಸು. ಬನ್ನಿ ಫ್ರೆಂಡ್ಸ್, ನೋಡೋಣ ಹೇಗಿದೆ ಅಂತೇಳಿ. ಮೊದಲಿಗೆ ನಾನಿಲ್ಲಿ ಪಿಂಕ್ ಕಲರ್ ಬೀಡ್ಸ್ ಇರೋವಂಥ ಇಯರಿಂಗ್ಸ್, ಇದು ಪಿಕಾಕ್ ಇಯರಿಂಗ್ಸು. ಇದು ಫುಲ್ಲು ಪಿಂಕ್ ಬೀಡ್ಸಲ್ಲಿ ಒಂದು ಎಂಡ್ ಆಫ್ the ಬೀಡಲ್ಲಿ ಒಂದು ಡಾಟ್ ಡಾಟ್ ಇರೋ ಅಂಥ ಗೋಲ್ಡ್ ಕಲರ್ ಡಾಟ್ ಇರೋ ಅಂಥ ಇಯರಿಂಗ್ಸು. ಇದು ಎರಡನೇದು ನಾನು ತೋರಿಸ್ತಾ ಇರೋದು ನಿಮಗೆ ಗೋಲ್ಡ್ ಬಾಲ್ಸ್ ಇರೋ ಅಂಥ ಇಯರಿಂಗ್ಸು. ಇದು ಅಷ್ಟೇ ಫ್ರೆಂಡ್ಸ್, ಪಿಕಾಕ್ಗೆ ಫುಲ್ಲು ಅದು ಫೆದರ್ ಬಿಟ್ಟರೆ ಹೆಂಗಿರುತ್ತೆ ನೋಡಿ, ಆ ಥರ ಬಾಡಿಗೆಲ್ಲ ಗೋಲ್ಡ್ ಬಾಲ್ಸ್ನ ಫುಲ್ಲು ಸ್ಪ್ರೆಡ್ ಮಾಡಿರೋ ಥರ ಇದೆ ಇದು ಇಯರಿಂಗ್ಸು. ಮತ್ತು ಇದು ಬಂದ್ಬಿಟ್ಟು ಪುಷ್ ಬ್ಯಾಕ್ ಇಯರಿಂಗ್ಸ್ ಆಗಿರುತ್ತೆ. ಮತ್ತು ಇಲ್ಲಿ ನೀವು ನೋಡ್ಬೋದು ಫ್ರೆಂಡ್ಸ್, ಇಲ್ಲೊಂದು ನಮಗೆ ರೆಡ್ ಸ್ಟೋನ್ ನಿಮಗೆ ಕಾಣಿಸ್ತಿದೆ. ಅದು ಕಣ್ಣು ಅಥವಾ ತಲೆ ಏನೋ ನೋಡಿ ಫ್ರೆಂಡ್ಸ್, ಆ ಥರ ಇದೆ ಇದು ಇಯರಿಂಗ್ಸು. ಇದು ಮಾತ್ರ ಫ್ರೆಂಡ್ಸ್, ನೀವು green colour sari, red colour sari ಈ ಥರ ಅಂದರೆ ಆಪೋಸಿಟ್ ಕಲರ್ಗೆ ಹಾಕ್ಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಇದು ಇಯರಿಂಗ್ಸು ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ನೀವು ನೋಡ್ಬೋದು, ನಂದು ಎರಡು ಫಿಂಗರು ಫಿಲ್ ಆಗೋಗ್ಬಿಟ್ಟಿದೆ ಇದು ಎರಡು ಇಯರಿಂಗ್ಸು. ಮತ್ತು ಇಲ್ಲಿ ನೀವು ನೋಡ್ಬೋದು, ನಂದು ಥರ್ಡ್ ಇಯರಿಂಗು ಗ್ರೀನ್ ಕಲರ್, ಅಂದರೆ ಇದು ಡಾರ್ಕ್ ಗ್ರೀನಲ್ಲಿರೋ ಅಂಥ ಬೀಡ್ಸ್ ಅದು ಇಯರಿಂಗ್ಸು. ಇದು ಅಷ್ಟೇ ಪ್ಯಾಟ್ರನ್ ಎಲ್ಲ ಪೀಕಾಕ್ ಇರೋವಂಥದ್ದೇ, ಬಟ್ ಏನಂದರೆ ಇಲ್ಲಿ ಕಲರ್ ಚೇಂಜ್ ಆಗಿದೆ ಅಷ್ಟೇ. ಇದು ಗ್ರೀನ್ ಬೀಡ್ಸ್ಗೆ ಅಲ್ಲೊಂದು ಏನು ಗೋಲ್ಡ್ ಕಲರ್ ಡಾಟ್ ಡಾಟ್ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಅದು ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಆ್ಯಕ್ಚುಲಿ. ಇದು ಅಷ್ಟೇ ಫ್ರೆಂಡ್ಸ್, ನೀವು ನೋಡ್ಬೋದು ಬಂಚಾಗಿ ಎಷ್ಟು ಚೆನ್ನಾಗಿ ಇದನ್ನು ಫಿನಿಶಿಂಗ್ ಎಲ್ಲ ಮಾಡಿದ್ದಾರೆ. ನಿಜವಾಗ್ಲೂ ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿದೆ. ಮತ್ತು ಇದನ್ನು ಹಾಕ್ಕೊಂಡ್ರೆ ಮಾತ್ರ ಲೈಟ್ ಕಲರ್, ಅಂದರೆ ವೈಟ್ಗೆ ಗೋಲ್ಡನ್ ಕಲರು, ಲೈಟ್ ಕಲರ್ಸ್ ಇರೋ ಸ್ಯಾರೀಸ್ಗೆಲ್ಲ ಇದು ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಗ್ರೀನ್ ಕಲರ್ ಇಯರಿಂಗ್ಸ್ ಅಂತೂ. ನೀವು ನೋಡ್ಬೋದು ಇಲ್ಲಿ ಫುಲ್ಲು ಎರಡು ಫಿಂಗರೇ ಕವರ್ ಆಗೋಗ್ಬಿಟ್ಟಿದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್ಸ್. ಇವಾಗ ನಾನು ನಿಮಗೆ ಹೇಳ್ತೀನಿ ಈ ಇಯರಿಂಗ್ಸ್ ನಾನು ಎಲ್ಲಿ ತೊಗೊಂಡೆ ಅಂತ ಹೇಳಿ.
ಈ ಮೂರು ಇಯರಿಂಗ್ಸ್ ಅಂದರೆ ಗೋಲ್ಡ್, ಪಿಂಕ್, ಗ್ರೀನು, ಈ ಮೂರು ಇಯರಿಂಗ್ಸ್ನ ನಾನು ಇಲ್ಲಿ ಭಾನು ಕಲೆಕ್ಷನ್ಸ್ ಅಂತ ಹೇಳಿ ಯೂಟ್ಯೂಬಲ್ಲಿ ಅವ್ರದ್ದು ಒಂದು ಚಾನಲ್ ಇದೆ, ಅಲ್ಲಿ ಅವ್ರ ಹತ್ರದಿಂದ ಇದು ನಾನು ತೊಗೊಂಡಿದ್ದು. ಬಟ್ ಇದನ್ನು ನಾನು ಟೂ ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು ಫ್ರೆಂಡ್ಸ್. ಇವಾಗ ಅವ್ರ ಹತ್ರ ಇದೆಯೋ ಏನೋ ನನಗೆ ಗೊತ್ತಿಲ್ಲ. ಆದರೆ ನೀವು ಸರ್ಚ್ ಮಾಡಿ ಯೂಟ್ಯೂಬಲ್ಲಿ ಅವ್ರ ನಂಬರ್ ತೊಗೊಂಡು ವಾಟ್ಸಪ್ಪಲ್ಲಿ ಈ ಫೋಟೋ ಸ್ಕ್ರೀನ್ಶಾಟ್ನ ಕಳಿಸಿ ಅವ್ರ ಹತ್ರ ಅವೈಲೇಬಿಲಿಟಿ ಇದೆಯಾ ಅಂತ ಕೇಳಿ, ಇಲ್ಲ ಅಂದರೂ ತರಿಸ್ತಾರ ಅಂತ ಕೇಳ್ಕೊಳ್ಳಿ. ಮತ್ತು ಇದನ್ನು ನಾನು ಟೂ ಇಯರ್ಸ್ ಬ್ಯಾಕ್ ತೊಗೊಂಡಿದ್ದು ಅಂತ ಹೇಳಿದ್ನಲ್ಲ, ಆವಾಗಲಿಂದ ಇದುವರೆಗೂ ನಾನು ಎಷ್ಟು ಸತಿ ಹಾಕ್ಕೊಂಡಿದ್ದೀನೋ ನನಗೆ ಗೊತ್ತಿಲ್ಲ. ಬಟ್ ಮೇಂಟೇನ್ ಮಾಡಬೇಕು ಫ್ರೆಂಡ್ಸ್ ಇದು. ಅದಕ್ಕೂ ನಾನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ನಾನು ಹೇಗೆ ಮಾಡಿದೆ ಅದನ್ನು ನಾನು ಹೇಳ್ತೀನಿ. ಹೀಗೆ ಮಾಡಬೇಕು ಅಂತ ನಾನು ಹೇಳ್ತಾ ಇಲ್ಲ ಫ್ರೆಂಡ್ಸ್. ಬಟ್ ನಾನು ಮಾಡಿ ಅದು ಚೆನ್ನಾಗಿ ಮೇಂಟೈನ್ ಆಗಿದೆ, ಇವಾಗಲೂ ನಿಮಗೆ ಹೊಸ್ದಾಗಿ ಕಾಣಿಸ್ತಿರೋ ಕಾಣಿಸ್ತಿದೆ ಅನ್ನೋ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ. ಏನಂದರೆ ಫ್ರೆಂಡ್ಸ್, ಇವಾಗ ನಾವು ಆರ್ಟಿಫಿಷಿಯಲ್ ಜ್ಯುವೆಲ್ರಿ ತೊಗೊಂಡಾಗ ಅವ್ರು ನಮಗೆ ಒಂದು ಕವರಲ್ಲಿ ಇಟ್ಬಿಟ್ಟು ಒಂದು ಬಾಕ್ಸಲ್ಲಿ ಕ ಪ್ಯಾಕಿಂಗ್ ಮಾಡಿ ಕಳಿಸ್ತಾರೆ. ನೀವು ಅದೇ ಕವರಲ್ಲಿ ಇಟ್ಕೊಂಡು ಮೇಂಟೈನ್ ಮಾಡಬೇಕು. ಮತ್ತು ಇವಾಗ ಎಲ್ಲಾದರೂ ಫಂಕ್ಷನ್ಸ್ಗೆ ಹಾಕ್ಕೊಂಡು ಹೋದಾಗ ನೀಟಾಗಿ ಬಂದಾದಮೇಲೆ ಒಂದು ಕಾಟನ್ ಬಟ್ಟೆಯಲ್ಲಿ ಚೆನ್ನಾಗಿ ಒರೆಸ್ಬಿಟ್ರೆ ಸ್ವೆಟ್ಟಿಂಗ್ ಏನಾದರೂ ಇದ್ದರೆ ಅದು ಕಾಟನ್ ಬಟ್ಟೆಯಲ್ಲಿ ಅಬ್ಸರ್ವ್ ಆಗಿಬಿಡುತ್ತೆ. ಮತ್ತು ಏನೋ ಇನ್ನೂ ಇದೆ ಅಂತ ನಿಮಗೆ ಅನಿಸಿದ್ರೆ, ಅಥವಾ ನೀವು ಕ್ಲೀನ್ ಮಾಡಾದಮೇಲೆನೂ ನೀವು ಕವರಲ್ಲಿ ಇಡ್ತೀರಲ್ವ, ಆವಾಗ ಒಂದು ಚಿಕ್ಕ ಚಾಕ್ ಪೀಸ್ ತುಂಡನ್ನು ಅದರೊಳಗೆ ಹಾಕ್ಬಿಡಿ. ಅಕಸ್ಮಾತ್ ಏನಾದರೂ ಈ ಬೀಡ್ಸ್ಗಳ ಮಧ್ಯ ಏನಾದರೂ ಸ್ವೆಟ್ ಇದ್ದರೆ ಅದು ನೀಟಾಗಿ ಚಾಕ್ ಪೀಸು ಅಬ್ಸರ್ವ್ ಮಾಡಿಬಿಡತ್ತೆ. ಹಾಗಾಗಿ ನಮ್ಮ ಸ್ವೆಟ್ ಇರೋಲ್ಲ, ಆವಾಗ ಕಲರ್ ಚೇಂಜ್ ಆಗೋಲ್ಲ, ನಿಮಗೆ ಹೊಸ್ದಾಗೆ ಕಾಣಿಸುತ್ತೆ. ಇದು ಒಂದು ಟಿಪ್ಪು, ನಾನು ಇದೇ ಥರ ಮಾಡೋದು, ಹಾಗಾಗಿ ನಿಮಗೆ ಹೇಳಿದೆ ಫ್ರೆಂಡ್ಸ್. ನಿಜವಾಗ್ಲೂ ಈ ಥರ ಮಾಡಿ ನಿಮ್ಮದು ಕಪ್ಪಗೇನು ಆಗಲ್ಲ. ಮತ್ತು ಒಂದು ಬಾಲು ಒಂದು ಬೀಟ್ ಕೂಡ ಇದು ಬಿದ್ದಿಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ಇದು ನಿಜವಾಗ್ಲೂ. ಮತ್ತು ಈಗ ನೀವು ನೋಡ್ಬೋದು, ನಾನು ಮೂರು ಕಲರ್ ಇಟ್ಟು ತೋರಿಸ್ತಾ ಇದ್ದೀನಿ ನಿಮಗೆ ಹೇಗೆ ಕಾಣಿಸ್ತಿದೆ ಏನು ಅಂತ ಹೇಳಿ. ನಿಮಗೆಲ್ಲ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಕೂಡಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಲ್ಲೇ ಪಕ್ಕದಲ್ಲಿರೋ ಅಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಾನು ಯಾವಾಗೆಲ್ಲ ನಿಮಗೆ ವಿಡಿಯೋ ಹಾಕ್ತೀನಲ್ಲ ಆವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಹಾಗಾಗಿ ನೀವು ನೋಡಬಹುದು. ಇವಾಗ ನಾನು ಕಿವಿಗೆ ಇಟ್ಕೊಂಡು ತೋರಿಸ್ತಾ ಇದ್ದೀನಿ, ನಿಮಗೊಂದು ಐಡಿಯಾ ಬರುತ್ತೆ. ಇಲ್ಲಿ ನಾನು ಪಿಂಕ್ ಕಲರ್ ಇಟ್ಟು ತೋರಿಸ್ತಾ ಇದ್ದೀನಿ ನನ್ನ ಮಗಳಿಗೆ. ನೋಡಿ ಫ್ರೆಂಡ್ಸ್, ಕಿವಿ ತುಂಬ ಎಷ್ಟು ಚೆಂದ ಕಾಣಿಸ್ತಿದೆ. ಇದು ಗೋಲ್ಡ್ ಮತ್ತು ಇದು ಗ್ರೀನ್ ಕಲರು. ನಿಮ್ಗೆ ಇವಾಗ ಒಂದು ಐಡಿಯಾ ಬರುತ್ತೆ ಕಿವಿಗೆ ಇಟ್ಕೊಂಡ್ರೆ ಹೆಂಗೆ ಕಾಣಿಸುತ್ತೆ ಅಂತ ಹೇಳಿ. ಇವಾಗ ನಾನು ಈ ಮೂರನ್ನೇ ಫ್ರೆಂಡ್ಸ್ ಭಾನು ಕಲೆಕ್ಷನಲ್ಲಿ ನಾನು ತೊಗೊಂಡಿದ್ದು ಈ ಮೂರನ್ನು. ನಿಮಗೆ ಈ ಮೂರನ್ನು ಇಟ್ಟು ತೋರಿಸ್ತಾ ಇದ್ದೀನಿ, ನಿಮಗೆ ಹೇಗೆ ಕಾಣಿಸುತ್ತೆ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ? ನೀವು ನನ್ನ ಚಾನಲ್ನ ಲೈಕ್ ಮಾಡಿ, ಮತ್ತು ಆದಷ್ಟು ನನ್ನ ವೀಡಿಯೋಸ್ನ ನಿಮ್ಮ ಫ್ಯಾಮಿಲಿ ಮೆಂಬರ್ಸು ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಹೇಗನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಮತ್ತು ಈ ಬೀಡ್ಸ್ ಎಲ್ಲ ಇದೆಯಲ್ಲ ಫ್ರೆಂಡ್ಸ್, ಇದು ನಾನು ಹೆಂಗೆ ಮೇಂಟೈನ್ ಮಾಡೋದು ಅಂತ ಹೇಳಿದೆ. ನೀವು ಅದನ್ನು ಒಮ್ಮೆ ಟ್ರೈ ಮಾಡಿ, ನಿಮ್ಮ ಹತ್ರ ಯಾವುದಾದ್ರೂ ಆರ್ಟಿಫಿಷಿಯಲ್ ಜ್ಯುವೆಲರಿ ಇದ್ದರೆ. ಮತ್ತು ನಾನು ಹಿಂಗೆ ಮಾಡೋದು, ಬಟ್ ಈ ಬೀಡ್ಸ್ದೇ ಅಂತಲ್ಲ, ನನ್ನ ಹತ್ರ ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ನಾನು ಒಂದೊಂದೇ ಅಪ್ಕಮಿಂಗ್ ವೀಡಿಯೋಸಲ್ಲೆಲ್ಲ ನಿಮಗೆ ತೋರಿಸ್ತೀನಿ ಕೂಡ, ಮತ್ತು ಅದು ಎಲ್ಲಿ ತೊಗೊಂಡೆ ಅಂತಲೂ ನಿಮಗೆ ಹೇಳ್ತೀನಿ ನಾನು. ಹೀಗೆ ನಾನು ಚಾಕ್ ಪೀಸ್ ಹಾಕಿ ಅದೇ ಕವರಲ್ಲಿ ಇಟ್ಬಿಡ್ತೀನಿ. ಹಾಗಾಗಿ ನನಗೆ ಇದು ಏನು ಹೊಸ್ದಾಗ ತೊಗೊಂಡಾಗ ಹೇಗಿದೆ ಹಾಗೆ ಅಂತ ನನಗನ್ನಿಸುತ್ತೆ. ನೋಡಿ ಫ್ರೆಂಡ್ಸ್, ಇದು ನೀವು ಎಷ್ಟು ಜನ ಇದನ್ನು ನಾನು ಹೇಳೋದನ್ನು ಮಾಡ್ತೀರೋ ಏನೋ ನನಗೆ ಗೊತ್ತಿಲ್ಲ, ಬಟ್ ನನಗೆ ಅನಿಸಿದ್ದನ್ನು ನಾನು ಹೇಳಿದ್ದೀನಿ. ಅನಿಸಿರೋದೇ ಅಲ್ಲ, ನಾನು ತೊಗೊಂಡು ಮೇಂಟೈನ್ ಮಾಡ್ತಾ ಇರೋದು ಸಕ್ಸಸ್ ಆಗಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ ಕೂಡ. ಮತ್ತು ನನಗಂತೂ ಈ ಮೂರರಲ್ಲಿ ಯಾವುದು ಫೇವ್ರೇಟ್ ಅಂದರೆ ಎಲ್ಲನೂ ಫೇವ್ರೇಟ್ ಫ್ರೆಂಡ್ಸ್. ಇಷ್ಟೊತ್ತು ನೋಡಿದ್ದಕ್ಕೆ thank ನೋಡಿದ್ದಕ್ಕೆ thank you ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye friends.